Lakshmi nivasa ಧಾರಾವಾಹಿ ನೋಡಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. Jayanth ಮತ್ತೆ ಜಾನ್ವಿ ಬೇರೆ ಬೇರೆಯಾಗಿ ತುಂಬಾ ತಿಂಗಳಗಟ್ಲೆ ಆಗೋಯ್ತು. ಜಾನ್ವಿಯನ್ನ ಹುಡುಕುತ್ತಿರುವಂತ ಜಯಂತ್ಗೆ ಈಗ ಒಂದು ರೀತಿಯಲ್ಲಿ ಮಾಹಿತಿ ಕ್ಲೂ ಕೂಡ ಸಿಕ್ಕಿದೆ. ಜಾನ್ವಿಯ ಆಪ್ತ ಸ್ನೇಹಿತ ಬೇರೆ ಯಾರು ಅಲ್ಲ, ಗೂಬೆ ಅಂತ ಯಾರನ್ನ ಕರೀತಾ ಇದ್ದಿದ್ದು ವಿಶ್ವನನ್ನೇ ಅಂತ ಕೂಡ ಗೊತ್ತಾಯ್ತು. ಇಮಿಡಿಯೇಟ್ Jayanth ಹಿಂದೆ ಮುಂದೆ ನೋಡದೆ, ಯೋಚನೆಯೂ ಸಹ ಮಾಡದೆ ಇಮಿಡಿಯೇಟ್ ಜಾನ್ವಿ ಇರುವಂತ ಒಂದು ಮನೆ, ಆದ್ರೆ ಜಾನ್ವಿ ಅಲ್ಲೇ ಇರೋದು ಅಂತ ಜಯಂತ್ಗೆ ಗೊತ್ತೇ ಇಲ್ಲ. ವಿಶ್ವ ಮನೆಗೆ ಬಂದು ಎಲ್ಲಿ ನನ್ನ ಹೆಂಡತಿ ಅಂತ ಪ್ರಶ್ನೆ ಮಾಡ್ತಾ ಇದ್ದಾನೆ Jayanth. ಆದ್ರೆ ವಿಶ್ವನಿಗೆ ಕಂಪ್ಲೀಟ್ ಆಗಿ ಏನ್ ಮಾತನಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಸುಮ್ಮನೆ ಸೈಲೆಂಟ್ ಆಗಿ ಎತ್ಕೊಂಡ್ಬಿಟ್ಟಿದ್ದಾನೆ. ಎಷ್ಟರ ಮಟ್ಟಿಗೆ Jayanth ಕೋಪ ಪಟ್ಕೊಂಡಿದ್ದಾನೆ ಅಂದ್ರೆ ವಿಶ್ವನ ಕಾಲರ್ ಹಿಡಿದು ಪ್ರಶ್ನೆನ ಮಾಡ್ತಿದ್ದಾನೆ. ಸೊ ಅಷ್ಟು ಕಂಪ್ಲೀಟ್ ಆಗಿ ಕೋಪದಲ್ಲಿರುವಂತದ್ದು Jayanth. ಸೊ ಏನಾಗುತ್ತೆ ಹಾಗಾದ್ರೆ? ಮನೆಯಲ್ಲೇ ಇರುವಂತದ್ದು ವಿಶ್ವನಿಗೂ ಕೂಡ ಗೊತ್ತಿಲ್ವಲ್ಲ, ಜಾನ್ವಿ Chandana ಅಂತ ಹೇಳ್ಕೊಂಡು ವಿಶ್ವನ ತಂದೆಯ ಮನೆಯಲ್ಲೇ ಕೆಲಸವನ್ನ ಮಾಡ್ತಿರೋದು. ಬಟ್ ಮುಖ ಮುಚ್ಕೊಂಡೆ ಓಡಾಡ್ತಿರುವಂತ ಕಾರಣ ವಿಶ್ವನು ಕೂಡ ನೋಡೇ ಇರೋದಿಲ್ಲ. Jayanth ಅದ್ ಹೇಗೋ ಏನೋ ಮಾಡಿ ಈ ಎಲ್ಲಾ ಸತ್ಯ ಅಂದ್ರೆ ಜಾನ್ವಿಯ ಫ್ರೆಂಡ್ ಆಗಿದ್ದ ವಿಶ್ವ ಕಾಲೇಜ್ ಟೈಮ್ ನಲ್ಲೆಲ್ಲ ಅಂತ ಸತ್ಯವನ್ನ ತಿಳ್ಕೊಂಡ್ಬಿಟ್ಟಿದ್ದಾನೆ. ಸೊ ಹೀಗಾಗಿ ಮನೆಗೆ ಬಂದು ಪ್ರಶ್ನೆ ಮೇಲೆ ಪ್ರಶ್ನೆಯನ್ನ ಮಾಡುತ್ತಿದ್ದು ವಿಶ್ವ ಏನು ಉತ್ತರ ಕೊಡ್ಬೇಕು ಅಂತಾನೆ ಯೋಚನೆ ಮಾಡೋದೇ ಕಂಗಾಲಾಗ್ಬಿಟ್ಟಿದೆ. ನೋಡೋಣ ಮುಂದೆ ಇನ್ನೆಲ್ಲ ಟ್ವಿಸ್ಟ್ ಗಳು ಬರುತ್ತೆ, ಇನ್ಯಾವ ಟ್ವಿಸ್ಟ್ ಬರ್ಬೋದು, ಯಾವ ರೀತಿ ಸಂಚಿಕೆ ಮಹತ್ವಗಳು ಎಲ್ಲವೂ ಕೂಡ ಬರ್ಬೋದು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದಾರೆ ತಿಳ್ಕೊಳಕ್ಕೆ.